ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರತುಹೋಮ ಯಜ್ಞ ರಕ್ಷಕನು ನೀನೇ. ನಿನ್ನೆ ದಿವಸ ಋತುಮಾಸವು ನೀನೇ, ಕೃತಯುಗಾದಿಯು ನೀನೇ ಅನ್ನೋ ಸ ಆ ಸಂದರ್ಭದಲ್ಲಿ ಮಾಸ, ಋತು, ಯುಗಾದಿ, ಮನ್ಮಾದಿ ಇತ್ಯಾದಿಗಳ ಬಗ್ಗೆ ಚಿಂತನೆಯನ್ನು ಮಾಡಿದ್ದೇವೆ. ಈ ಎಲ್ಲ ಕಾಲ ನಿಯಾಮಕನು ಹಾಗೂ ಕಾಲ ಪ್ರೇರಕನು, ಕಾಲನಾಮಕನೂ ಆದ ಪರಮ ಪರಮಾತ್ಮನೇ ಆಗಿದ್ದಾನೆ. ಪರಮಾತ್ಮ ಋತು ನಿಯಾಮಕನಲ್ಲದೆ ಋತು ನಾಮಕನೂ ಆಗಿದ್ದಾನೆ. ಸಂಸ್ಕೃತದಲ್ಲಿ ಋಧಾತುವಿಗೆ ಗತಿ ಅಥವಾ ಗಮನ ಎಂದು ಅರ್ಥ. ಯಾವ ಶಬ್ದಗಳು ಗತಿ ಎಂಬ ಅರ್ಥಗುಳ್ಳ ಉಳ್ಳವಾಗಿಯೋ ಅವು ಎಲ್ಲ ಜ್ಞಾನವನ್ನು ಸೂಚಿಸುತ್ತದೆ. ಯೇ ಯೇ ಗತ್ಯರ್ಥಾಃ ತೇ ತೇ ಜ್ಞಾನಾರ್ಥಾಃ ಎಂದು ಹೇಳಿದ್ದರಿಂದಾಗಿ ಜ್ಞಾನದಾಯಕವಾದ ಸಕಲ ಶಾಸ್ತ್ರಗಳಿಂದ ಗಮ್ಯನಾದ್ದರಿಂದ ಪರಮಾತ್ಮನಿಗೆ ಋತು ಅಂತ ಹೆಸರು. ಒಟ್ಟು ಆರು ಋತುಗಳಿವೆ. ಒಂದು ವಸಂತ ಋತು, ಎರಡನೆಯದು ಗ್ರೀಷ್ಮ ಋತು, ಮೂರನೆಯದು ವರ್ಷಾ ಋತು, ನಾಲ್ಕನೆಯದು ಶರದ್ ಋತು, ಐದನೆಯದು ಹೇಮಂತ ಋತು, ಆರನೆಯದು ಶಿಶಿರ ಋತು. ಇವುಗಳ ನಿಯಾಮಕ ಭಗವಂತನ ರೂಪ ರೂಪಗಳು ಯಾವ್ಯಾವು ಎಂಬುದನ್ನು ನಿನ್ನೆ ವಿವರಣೆ ವಿವರಣೆಯಲ್ಲಿ ತಿಳಿಸಿದ್ದೇನೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಆಯಾ ಋತುಗಳಲ್ಲಿ ಪಂಚಸಾಮಗಳನ್ನು, ಆ ಸಾಮನಾ ಸಾಮನಾಮಕನಾಗಿರುವ ಶ್ರೀಹರಿಯನ್ನು ಉಪಾಸನೆ ಮಾಡಬೇಕು ಅಂತ ತಿಳಿಸಿದ್ದಾರೆ. ವಸಂತ ಋತುವಿನಲ್ಲಿ ಹೀಂಕಾರ ಸಾಮದಿಂದ ಪ್ರದ್ಯುಮ್ನ ರೂಪಿಯಾದ ಶ್ರೀಹರಿಯನ್ನು ಉಪಾಸಿಸಬೇಕು ಅಂತ ಹೇಳಿದ್ದಾರೆ. ಗ್ರೀಷ್ಮ ಋತುವಿನಲ್ಲಿ ಪ್ರಸ್ತಾವ ಸಾಮದಿಂದ ವಾಸುದೇವನನ್ನು ಉಪಾಸನೆ ಮಾಡಬೇಕು. ವರ್ಷಾ ಋತುವಿನಲ್ಲಿ ಉದ್ಗೀತ ಸಾಮದಿಂದ ನಾರಾಯಣನನ್ನು ಉಪಾಸನೆ ಮಾಡಬೇಕು. ಶರದ್ ಋತುವಿನಲ್ಲಿ ಪ್ರತಿಹಾರ ಸಾಮದಿಂದ ಅನಿರುದ್ಧನನ್ನು ಉಪಾಸಿಸಬೇಕು. ಹೇಮಂತ ಮತ್ತು ಶಿಶಿರ ಋತುಗಳಲ್ಲಿ ನಿಧನ ಸಾಮದಿಂದ ಸಂಕರ್ಷಣನ್ನು ಉಪಾಸಿಸಬೇಕು. ಪರಮಾತ್ಮನು ಜ್ಞಾನಾನಂದ ಸ್ವರೂಪನಾದ್ದರಿಂದ ಋತುನಾಮಕನಾಗಿ ಜ್ಞಾನಪ್ರಧಾನಾದ್ದರಿಂದ ಋತು ನಿಯಾಮಕನಾಗಿ, ಜ್ಞಾನ ಪ್ರೇರಕನಾದ್ದರಿಂದ ಋತು ಪ್ರೇರಕನಾಗಿ ಇರುವುದರಿಂದ ಋತುಗಳಲ್ಲಿ ಐದು ಸಾಮಗಳಿಂದ ನಾರಾಯಣ ವಾಸುದೇವಾದಿ ಪಂಚರೂಪಗಳನ್ನು ಉಪಾಸನೆ ಮಾಡಿದರೆ ಅವನ ಸಾಧನೆ ನಿರಂತರ ನಡೆದು ಮುಕ್ತಿಯನ್ನು ಪಡೆಯುತ್ತಾನೆ ಅಂತ ಹೇಳಿದ್ದಾರೆ. ರು ಅಂದರೆ ಗಮನ ಎಂಬ ಅರ್ಥದಲ್ಲಿ ಸರ್ವತ್ರದಲ್ಲಿ ಗಮನಶೀಲನು ವ್ಯಾಪ್ತನು ಆದುದರಿಂದ ಪರಮಾತ್ಮನಿಗೆ ಋತು ಅಂತ ಹೆಸರು. ರು ಶಬ್ದಕ್ಕೆ ಜ್ಞಾ ಜ್ಞಾನ ಎಂಬ ಅರ್ಥವೂ ಇರುವುದರಿಂದ ಜ್ಞಾನಗಮ್ಯನಾದ್ದರಿಂದ ಪರಮಾತ್ಮನಿಗೆ ಋತು ಅಂತ ಹೆಸರು. ತನ್ನ ಸ್ವರೂಪ ಜ್ಞಾನವನ್ನು ಮಾಡಿಕೊಡುವನು, ಆದ್ದರಿಂದಾಗಲಿ ಪರಮಾತ್ಮನಿಗೆ ಋತು ಅಂತ ಹೆಸರು. ಪೂರ್ವಾದಿ ದಿಕ್ಕುಗಳಲ್ಲಿ ರು ಗಮನಶೀಲನಾದ್ದರಿಂದ ಪರಮಾತ್ಮನಿಗೆ ಋತು ಅಂತ ಹೆಸರು. ರು ಇದ ಇದು ಅರ್ ಎಂಬ ರೂಪವಾಗುವುದರಿಂದ ಅರ್ಯತೆ ಎಂದರೆ ಸರ್ವಪ್ರೇರಕನಾದ್ದರಿಂದಾಗಿ ಪರಮಾತ್ಮನಿಗೆ ಋತು ಅಂತ ಹೆಸರು. ಮಾ ಎಂದರೆ ಮಹಾಲಕ್ಷ್ಮೀದೇವಿ, ಅಸ ಎಂದರೆ ಇರುವಿಕೆ. ಮಹಾಲಕ್ಷ್ಮಿಯಲ್ಲಿ ಯಾವಾಗಲೂ ಒಂದು ಕ್ಷಣವೂ ಬಿಡದೆ ಪ್ರಳಯ ಕಾಲದಲ್ಲಿಯೂ ಆನಂದದಾಯಕನಾಗಿರುವುದರಿಂದ ಪರಮಾತ್ಮನಿಗೆ ಮಾಸ ಅಂತ ಹೆಸರು. ಮಾ ಎಂದರೆ ಜ್ಞಾನ, ಸ ಎಂದರೆ ಸರಿತ್, ನದಿ ಸಮುದ್ರ ಎಂದು ಅರ್ಥ. ಜ್ಞಾನ ಸಮುದ್ರನಾದ್ದರಿಂದ, ಜ್ಞಾನ ಸ್ವರೂಪನಾದ್ದರಿಂದ ಪರಮಾತ್ಮನಿಗೆ ಮಾಸ ಅಂತ ಹೆಸರು. ಮಾನ್ಯತೆ ಆಧರಿಸಲ್ಪಡುತ್ತಾನೆ. ಸರ್ವೈಹಿ ಎಲ್ಲರಿಂದ, ರಮಾ ಬ್ರಹ್ಮಾದಿ ಸರ್ವರಿಂದಲೂ ಆಧರಿಸಲ್ಪಟ್ಟಿದ್ದರಿಂದಾಗಿ ಪರಮಾತ್ಮನಿಗೆ ಮಾಸ ಅಂತ ಹೆಸರು. ಮಾ ಎಂಬ ಧಾತುವಿಗೆ ಮಾನ ಪ್ರಮಾಣ ಎಂಬ ಅರ್ಥವಿರುವುದರಿಂದ ಪರಮಾತ್ಮನು ಪ್ರತ್ಯಕ್ಷ ಅನುಮಾನ ಆಗಮ ಎಲ್ಲ ಪ್ರಮಾಣಗಳಿಂದಲೂ ಗಮ್ಯನಾದುದರಿಂದ ಭಗವಂತನಿಗೆ ಮಾಸ ಅಂತ ಹೆಸರು. ಮಾಸು ಪ್ರಮಾಣೇಶು ಸರತಿ ವ್ಯಾಪ್ತಃ ಭವತಿ ಇತಿ ಮಾಸ. ಅವತಾರಗಳಲ್ಲಿ ಪ್ರತ್ಯಕ್ಷ ರೂಪದಿಂದ ಸೃಷ್ಟಿಕರ್ತ ಆದುದರಿಂದ ಅನುಮಾನದಿಂದ ಮತ್ತು ಸಕಲ ಆಗಮಗಳಿಂದ ಪರಮಾತ್ಮನು ಗಮ್ಯನಾದುದರ ಗಮ್ಯನಾಗಿದ್ದಾನೆ. ಆದ್ದರಿಂದಲೇ ಹೆಕ್ಷಾದಿ ತ್ರತಯ ಪ್ರಮಾಣಂ ಅಹಿಲ್ ಆಮ್ನೈಮೇಕ ವೇದ್ಯೋ ಹರಿಹಿ ಎಂದು ಹೇಳಿದ್ದಾರೆ.
ಋತುಮಾಸಗಳಂತೆ ಪರಮಾತ್ಮನು ಕೃತಯುಗಾದಿಯು ನೀನೆ ಅಂದರೆ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದಂತೆ ಭಗವಂತನು ಯುಗಾದಿಕೃತ್ ಆಗಿದ್ದಾನೆ. ಭಗವಂತನು ಸಕಲ ಯುಗಗಳ ಆರಂಭಕ, ಆದ್ದರಿಂದ ಪರಮಾತ್ಮನಿಗೆ ಯುಗಾದಿ ಅಥವಾ ಯುಗಾದಿ ಕೃತ್ ಎಂದು ಹೆಸರು. ಆದ್ದರಿಂದಲೇ ಶ್ರೀಮದಾಚಾರ್ಯರು ಭಗವಂತನನ್ನು ದುಷ್ಟಕುಲಾಂತಕ ಕಲ್ಕಿ ಸ್ವರೂಪ ಧರ್ಮ ವಿವರ್ಧನ ಮೂಲ ಯುಗಾದೆ ಎಂದು ಭಗವಂತನನ್ನು ಕರೆದಿದ್ದಾರೆ. ಮಹಾನಾರಾಯಣ ಉಪಶ್ ಉಪನಿಷತ್ತಿನಲ್ಲಿ ಶ್ರೀಹರಿಯಿಂದಲೇ ಕಾಲವಿಶೇಷಗಳಾದ ನಿಮೇಷ, ಕಲಾ, ಮುಹೂರ್ತ, ಕಾಷ್ಟ, ಹಗಲು, ರಾತ್ರಿ, ಪಕ್ಷ, ಮಾಸ, ಋತು, ಸಂವತ್ಸರ ಹುಟ್ಟಿದವು ಎಂಬ ವಿವರ ಬಂದಿದೆ, ವಿವರಣೆ ಬಂದಿದೆ. ಯೋಗಿಗಳು ತಮ್ಮ ಹೃದಯದಲ್ಲಿ ಪರಮಾತ್ಮನ ಜೊತೆಗೆ ಸಂಬಂಧ ಮಾಡ್ತಾರೆ. ಆದ್ದರಿಂದ ಭಗವಂತನಿಗೆ ಯೋಗ ಅಂತ ಹೆಸರು. ಯೋಗಿಗಳಲ್ಲಿ ಆದ್ಯನಾದ ಬ್ರಹ್ಮದೇವರನ್ನು ಹುಟ್ಟಿಸುವುದರಿಂದ ಭಗವಂತನಿಗೆ ಯುಗಾದಿಕೃತ್ ಎಂದು ಹೆಸರು. ಪ್ರಥಮ ದಂಪತಿಗಳಾದ ಜಗತ್ತಿಗೆ ಆದಿಗಳಾದ ಬ್ರಹ್ಮ ಸರಸ್ವಿಯ ಸರಸ್ವತಿಯರನ್ನು ಹುಟ್ಟಿಸುವನು. ಆದ್ದರಿಂದ ಪರಮಾತ್ಮನಿಗೆ ಯುಗಾದಿಕೃತ್ ಎಂದು ಹೆಸರು. ಸಕಲ ಕೃತ ಸಕಲ ಕೃತ ತ್ರೇತ ಇತ್ಯಾದಿ ಯುಗಗಳನ್ನು ಪುನಃ ಪುನಃ ಆವರ್ತನ ಮಾಡ್ತಾನೆ. ಆದ್ದರಿಂದ ಪರಮಾತ್ಮನಿಗೆ ಯುಗಾವರ್ತ ಅಂತ ಹೇಳಿ ಕರೀತಾರೆ. ಆದ್ದರಿಂದಲೇ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಅರವತ್ತೆಂಟನೇ ಅಧ್ಯಾಯದ ಹದಿನೆಂಟನೇ ಶ್ಲೋಕದಲ್ಲಿ ಕಾಲಚಕ್ರಂ ಜಗಚ್ಚಕ್ರಂ ಯುಗಚಕ್ರಂ ಚ ಕೇಶವಃ ಆತ್ಮಯೋಗೇನ ಭಗವಾನ್ ಪರಿವರ್ತಯತೆ ಅನಿಶಂ ಎಂದು ಹೇಳಿದ್ದಾರೆ. ಯುಗ ಶಬ್ದಕ್ಕೆ ಜೋಡಿ ಎಂದು ಹೆಸರು. ನಿತ್ಯ ಸಂಸಾರಿಗಳಿಗೆ ಸುಖ ದುಃಖ ಸ್ವರೂಪವಾದ ಜೋಡಿಯನ್ನು ಪುನಃ ಪುನಃ ತಂದು ಕೊಡ್ತಾನೆ. ಆದ್ದರಿಂದ ಪರಮಾತ್ಮನಿಗೆ ಯುಗಾವರ್ತ ಎಂದು ಕರೀತಾರೆ. ಯುಗ ಎಂದರೆ ಮೇದಿನಿ ಕೋಶದ ಪ್ರಕಾರ ರಥ ಅಂತ ಹೆಸರು. ಯುಗೋ ರಥೇ, ಅರ್ಜುನನ ರಥವನ್ನು ಆವರ್ತಯತಿ, ಚೆನ್ನಾಗಿ ವೇಗವಾಗಿ ನಡೆಸುತ್ತಾನೆ. ಆದುದರಿಂದ ಪರಮಾತ್ಮನಿಗೆ ಯುಗಾವರ್ತ ಅಂತ ಹೆಸರು. ಇಷ್ಟೆಲ್ಲ ಅರ್ಥಗಳನ್ನು ತಮ್ಮ ಮನಸ್ಸಿನಟ್ಟಿಕೊಂಡು ಪುರ ಪುರಂದರದಾಸರು ಋತುಮಾಸವು ನೀನೆ ಕೃತಯುಗಾದಿಯು ನೀನೆ ಎಂದು ಕರೀತಾರೆ.
ಆನಂತರದಲ್ಲಿ ಪುರಂದರದಾಸರು ಕ್ರತುಹೋಮ ಯಜ್ಞ ಸಂರಕ್ಷಕನು ನೀನೇ ಅಂತ ಹೇಳಿದ್ದಾರೆ. ಕ್ರತು, ಹೋಮ, ಯಜ್ಞ ಇವು ಮೂರು ಅಗ್ನಿಯಲ್ಲಿ ಆಹುತ ಕೊಡುವ ವಿಧಾನಗಳಾಗಿವೆ. ಸ್ಥೂಲ ಅರ್ಥದಲ್ಲಿ ಸಮಾನಾರ್ಥಿ ಶಬ್ದಗಳು ಎಂದು ಅನ್ನಿಸಿದರೂ ಇವು ಬಹಳ ಭಿನ್ನವಾಗಿವೆ. ಕ್ರತು ಎಂದರೆ ಯಜ್ಞಸ್ತಂಭವನ್ನು ನಿಲ್ಲಿಸಿ ಮಾಡುವ ಸೋಮಯಾಗಕ್ಕೆ ಕ್ರತು ಅಂತಾರೆ. ವಿಷ್ಣು ಸಂಹಿತೆಯಲ್ಲಿ ಯೂಪಸಹಿತ ಸೋಮ ಸಾಧ್ಯ ಸಾಧ್ಯ ಯಜ್ಞ ಕ್ರತು ಅಂತ ಹೇಳಿದ್ದಾರೆ. ಚಾತುರ್ಮಾಸ್ಯ, ಆಪ್ಸೋರ್ಯಾಮ, ಅಶ್ವಮೇಧಾದಿ ಯಜ್ಞಗಳಿಗೆ ಕ್ರತು ಅಂತ ಹೆಸರು. ಇಂತಹ ಕ್ರತುವಿನ ಪ್ರೇರಕನು, ನಿಯಾಮಕನು, ಮುಖ್ಯ ಫಲಭೋಕ್ತೃ ಆದುದರಿಂದ ಪರಮಾತ್ಮನಿಗೆ ಕ್ರತು ಅಂತ ಹೆಸರು. ಆದ್ದರಿಂದ ಭಗವಂತನಿಗೆ ವಿಷ್ಣು ಸಹಸ್ರನಾಮವು ಕ್ರತುಃ ಸತ್ರಹ ಸತ್ರಂ ಸತಾಂಗತಿ ಎಂದು ವಿವರಣೆ ಮಾಡಿದೆ. ಕ್ರತು ಎಂದರೆ ಜ್ಞಾನರೂಪ ಎಂದು ಬ್ರಹ್ಮಾಂಡ ಪುರಾಣ ಹೇಳ್ತಾ ಇದೆ. ಪರಮಾತ್ಮನು ಜ್ಞಾನ ಸ್ವರೂಪನಾದ್ದರಿಂದ ಅವನಿಗೆ ಕ್ರತು ಅಂತ ಹೆಸರು. ಆದ್ದರಿಂದ ಭಗವದ್ಗೀತೆಯಲ್ಲಿ ಅಹಂ ಕ್ರತುಃ ಅಹಂ ಯಜ್ಞ ಎಂದು ತನ್ನ ಹೆಸರನ್ನು ತಿಳಿಸಿದ್ದಾನೆ. ಇಲ್ಲಿ ಕ್ರತು ಎಂದರೆ ಸಕಲ ಕ್ರಿಯೆಗಳಿಗೆ ಸ್ವತಂತ್ರ ಕರ್ತು ಆಗಿ ಕೃತಿ ಸ್ವರೂಪನಾದ್ದರಿಂದ ಪರಮಾತ್ಮನಿಗೆ ಕ್ರತು ಅಂತ ಹೆಸರು. ಇವನೇ ಸೃಷ್ಟ್ಯಾದಿ ಸರ್ವಕರ್ತ ಆದುದರಿಂದ ಪರಮಾತ್ಮನಿಗೆ ಕರ್ತು ಅಂತ ಹೆಸರು. ಕ್ರತು ಶಬ್ದವು ಎಲ್ಲ ತರಹದ ಯಜ್ಞದ ಪ್ರತಿನಿಧಿ ಆದುದರಿಂದ, ಸಕಲ ಯಜ್ಞ ಪ್ರವರ್ತಕನಾದುದರಿಂದ ಪರಮಾತ್ಮನಿಗೆ ಕ್ರತು ಅಂತ ಹೆಸರು. ಕ್ರತು ನೀನೇ ಎಂದರೆ ಜಡಯಜ್ಞವಲ್ಲ, ಹೊರತು ಸರ್ವಕರ್ತೃಗಳ ಅಂತರ್ಯಾಮಿ ಎಂದು, ಸರ್ವಕ್ರತುಗಳ ಅಂತರ್ಯಾಮಿ ಎಂದು ಅರ್ಥ. ಜಗತ್ತಿನ ಸೃಷ್ಟ್ಯಾದಿಗಳನ್ನು ಮಾಡುವುದು ಇವನ ಸ್ವಭಾವ, ಪರಮಾತ್ಮನ ಸ್ವಭಾವ ಹೊರತು ಅವನಿಗೆ ಆ ಸೃಷ್ಟ್ಯಾದಿಗಳಿಂದ ಯಾವ ಪ್ರಯೋಜನವೂ ಇಲ್ಲ. ಆದುದರಿಂದ ಸ್ವಾಭಾವಿಕವಾದ ಜ್ಞಾನ, ಬಲ, ಕ್ರಿಯೆಗಳಿಂದ ಕೂಡಿದ್ದರಿಂದ ಪರಮಾತ್ಮನಿಗೆ ಕ್ರತು ಅಂತ ಹೆಸರು. ಕ್ರಮ್ ಎಂದರೆ ಕ್ರತುವಿನ ಫಲಯಜ್ಞ, ಯಜ್ಞಾದಿಗಳ ಫಲ. ಸರ್ವಕರ್ಮಗಳ ಫಲದಾತೃ ಇವನೇ ಆದುದರಿಂದ ಇವನಿಗೆ ಕ್ರತು ಅಂತ ಹೆಸರು. ಕ್ರ ಎಂದರೆ ಕರ್ಮಗಳು ಎಂದು ಅರ್ಥ.
ಕ್ರಾತ್ ಎಂದರೆ ಕರ್ಮಗಳ ಬಂಧನದಿಂದ ಎಂದರೆ ಬ ಕರ್ಮಗಳ ಬಂಧನದಿಂದ, ತ್ರಾಯತೆ ಎಂದರೆ ಕರ್ಮಗಳ ಬಂಧನದಿಂದ ಸಾಧಕರನ್ನು ಮುಕ್ತರನ್ನಾಗಿ ಮಾಡಿ ಅವರನ್ನು ಸಂರಕ್ಷಿಸುತ್ತಾನೆ. ಆದ್ದರಿಂದ ಪರಮಾತ್ಮನಿಗೆ ಕ್ರತು ಅಂತ ಹೆಸರು. ಇನ್ನು ಹೋಮ. ಹೋಮ ಎಂದರೆ ಹವನ. ಅಗ್ನಿಯ ಮುಖಾಂತರ ಪರಮಾತ್ಮನಿಗೆ ಕೃತಜ್ಞತೆಯನ್ನು ಹಾಗೂ ಅನ್ನವನ್ನು ಸಮರ್ಪಿಸುವ ನಿತ್ಯ ವಿಧಿಗೆ ಹೋಮ ಅಂತ ಕರೀತಾರೆ. ಮನುಸ್ಮೃತಿಯ ಪ್ರಕಾರ ಹೋಮ ಎಂದರೆ ವೈಶ್ವದೇವ ಮತ್ತು ಬಲಿಹರಣ, ಇವುಗಳಿಗೆ ಹೋಮ ಎನ್ನುತ್ತಾರೆ. ವೈಶ್ವದೇವವು ನಿತ್ಯದಲ್ಲಿ ಮಾಡಬೇಕಾದ ಹೋಮವಾಗಿದೆ. ಇದನ್ನು ಮಾಡದಿದ್ದರೆ ಮನುಷ್ಯನು ಮಾಂಸಾಹಾರಿ ಎನಿಸ್ತಾನೆ. ನಾವು ತಿನ್ನುವ ಅನ್ನ, ತರಕಾರಿ, ಹಣ್ಣು, ಧಾನ್ಯ ಇತ್ಯಾದಿಗಳು ಜೀವಚೈತನ್ಯವಿರುವ ಬೆಳೆ, ಬಳ್ಳಿ ಹಾಗೂ ಮರಗಳಿಂದ ಹುಟ್ಟಿದೆ ಹುಟ್ಟಿದಂಥವುಗಳವು. ಅವುಗಳನ್ನು ಕತ್ತರಿಸುವಾಗ, ಮರದಿಂದ ಅವುಗಳನ್ನು ಕತ್ತರಿಸುವಾಗ, ಕಿತ್ತಿತರುವಾಗ ಆ ಮರಗಳಿಗೂ ಬಳ್ಳಿಗಳಿಗೂ ನೋವಾಗುತ್ತದೆ. ಆ ಪದಾರ್ಥಗಳನ್ನು ನಮ್ಮ ಆಹಾರಕ್ಕೆ ಉಪಯೋಗಿಸುವ ಮೊದಲು ಆ ಧಾನ್ಯ, ಕಾಳು, ತರಕಾರಿಗಳನ್ನು ಕುಟ್ಟುತ್ತೇವೆ, ಬೀಸುತ್ತೇವೆ, ಕರಿಯುತ್ತೇವೆ, ಕುದಿಸುತ್ತೇವೆ ಹಾಗೂ ಹೆಚ್ಚುತ್ತೇವೆ. ಈ ಐದು ಥರದ ಪಾಪಗಳಿಗೆ ಪಂಚಸೂನ ಎಂದು ಹೆಸರು. ಈ ಐದು ಥರದ ಪಾಪಗಳನ್ನು ಪ್ರತಿದಿನವೂ ವೈಶ್ವದೇವ ವಿಧಾನದಿಂದ ಪರಶುರಾಮ, ವಾಸುದೇವ, ನಾರಾಯಣ, ಅಗ್ನಿ, ಪ್ರಜಾಪತಿ, ರವಿ ಇತ್ಯಾದಿಗಳಿಗೆ ಸಮರ್ಪಿಸಿದಾಗ ಆ ದೇವತೆಗಳು ನಮ್ಮ ಈ ಐದು ತರಹದ ಪಾಪಗಳನ್ನು ದೂರ ಮಾಡ್ತಾರೆ. ಆದ್ದರಿಂದಲೇ ವೈಶ್ವದೇವ ಹೋಮ ಮಾಡುವ ಪೂರ್ವದಲ್ಲಿ ಪಂಚಸೂನಾದೋಷ ಪ್ರಾಯಶ್ಚಿತ್ತಾರ್ಥಂ ತಥಾ ಅನ್ನ ಸಂಸ್ಕಾರಾರ್ಥಂ ವೈಶ್ವದೇವ ಹೋಮಂ ಕರಿಷ್ಯೆ ಅಂತ ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಬೇಕಾಗುತ್ತೆ. ವೈಶ್ವದೇವ ಮಾಡದೆ ತಿನ್ನುವ ಅನ್ನ ಹಿಂಸಾತ್ಮಕ ಭೋಗ ಅಂತ ಅನಿಸ್ಕೊಳ್ಳುತ್ತೆ. ಆದ್ದರಿಂದಾಗಿ ಈ ನಿತ್ಯ ಹೋಮವು ಅತ್ಯಂತ ಅವಶ್ಯಕವಾಗಿದೆ. ಪರಮಾತ್ಮನಲ್ಲೂ ದಿನಾಗಲೂ ಪೂಜೆ ಮಾಡಿದರೆ ನಮಗೆ ಜೀವನದಲ್ಲಿ ಆದರ ಮರ್ಯಾದೆ ಸಿಗುತ್ತದೆ. ಜಪ ಮಾಡುವುದರಿಂದ ಸಿದ್ಧಿ ಮತ್ತು ಸಂಪತ್ತು ಸಿಕ್ಕುತ್ತದೆ. ಅದೇ ಭಗವಂತನನ್ನು ಯಾವ ಮಂತ್ರದಿಂದ ಜಪ ಮಾಡುತ್ತೇವೆಯೋ ಆ ಮಂತ್ರಗಳಿಂದ ಅಗ್ನಿಯಲ್ಲಿಯ ಅಗ್ನಿಯಲ್ಲಿರುವ ಸರ್ವೋತ್ತಮ, ಸರ್ವಪ್ರೇರಕ, ಸರ್ವನಿಯಾಮಕನಾದ ಅಗ್ನಿನಾಮಕ ಪರಮಾತ್ಮನಿಗೆ ವಿಶಿಷ್ಟ ದ್ರವ್ಯಗಳನ್ನು ಅಗ್ನಿಮುಖದಿಂದ ಸಮರ್ಪಿಸಿದರೆ ಎಲ್ಲ ಪುರುಷಾರ್ಥಗಳು ಪ್ರಾಪ್ತವಾಗುತ್ತವೆ. ಮನು ಹೇಳುತ್ತಾನೆ, ಪೂಜೆಯ ಲಭತೆ ಪೂಜಾಂ ಜಪಾತ್ ಸಿದ್ಧಿ ನ ಸಂಶಯ ಸಂಶಯ ವಿಭೂತಿಂ ಚ ಅಗ್ನಿಕಾರ್ಯೇಣ ಸರ್ವಂ ಸಿದ್ಧಿಂ ಚ ವಿಂದತಿ. ಆದ್ದರಿಂದ ಗಾಯತ್ರಿ ಜಪ, ನಾರಾಯಣಾದಿ ಎಪ್ಪತ್ತೆರಡು ಮಹಾಮಂತ್ರಗಳ ಜಪ, ಪವಮಾನ ಮಂತ್ರ ಪಾರಾಯಣ, ಶ್ರೀಕೃಷ್ಣ ಮಂತ್ರ ಪಾರಾಯಣ, ಬೃಹತಿ ಸಹಸ್ರ ಪಾರಾಯಣ, ಇವುಗಳೆಲ್ಲವೂ ನಂತರ ಆ ಮಂತ್ರ ಪ್ರತಿಪಾದ್ಯ ಭಗವಂತನ ಅರ್ಚನೆ, ಅಭಿಷೇಕ, ಪುಷ್ಪಾರ್ಚನೆ, ಅರ್ಘ್ಯ, ಆನಂತರ ಆ ಮಂತ್ರಗಳಿಂದ ಅಗ್ನಿಯಲ್ಲಿ ಭಗವಂತನಿಗೆ ವಿಶೇಷ ಆಹುತಿಗಳನ್ನು ಸಮರ್ಪಣೆ ಮಾಡುವುದು. ಈ ವಿಧಾನಕ್ಕೆ ಹೋಮ ಅಂತ ಹೆಸರು. ಈ ಹೋಮವೇ ಸರ್ವಾರ್ಥ ಸರ್ವ ಪುರುಷಾರ್ಥಪ್ರದವಾದುದರಿಂದ ಇದು ನಿತ್ಯ ಕ್ರಿಯೆ ಅಂತ ಅನಿಸ್ಕೊಂಡಿದೆ. ಈ ಹೋಮದಲ್ಲಿ ಪರಮಾತ್ಮನೇ ಕರ್ತೃ, ಅವನೇ ಋತ್ವಿಜನು, ಅವನೇ ಅಗ್ನಿ, ಹವಿಸ್ಸು ಅವನೇ, ಹುದ ಪ ಹುತ ಪದಾರ್ಥಗಳನ್ನು ಸ್ವೀಕರಿಸುವವನು ಅವನೇ, ಫಲವನ್ನು ಕೊಡುವವನೂ ಅವನೇ. ಆದುದರಿಂದ ವಿಷ್ಣು ಸಹಸ್ರನಾಮವು ಅವನನ್ನು ಹವೀಹಿ ಹವಿರ್ಹರಿಹಿ ಹುತಭುಕ್ ಎಂಬ ಹೆಸರಿನಿಂದ ಸ್ತುತಿಸಿದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹೇ ಬ್ರಹ್ಮಾಗ್ನೌ ಬ್ರಹ್ಮ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ ಅಂತ ಹೇಳಿದ್ದಾನೆ. ಇಷ್ಟೆಲ್ಲ ನೋಡ್ರಿ ಎಷ್ಟು ಅರ್ಥವತ್ತಾಗಿದೆ. ಅದಕ್ಕೆ ಇಲ್ಲಿ ಹೇಳಿದ್ರು ಕ್ರತುಹೋಮ ಯಜ್ಞ ರಕ್ಷಕನು ನೀನೇ, ಮಾಡುವವರಲ್ಲಿಯೂ ನೀನೇ ಇದ್ದೆ, ಆ ಅಗ್ನಿಯಲ್ಲಿಯೂ ನೀನೇ ಇದ್ದೆ, ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಪರಮಾತ್ಮ ನೀನೇ ಇದ್ದು, ಸರ್ವತ್ರ ವ್ಯಾಪ್ತನಾಗಿದ್ದು ಎಲ್ಲರನ್ನ ರಕ್ಷಣೆ ಮಾಡ್ತಾ ಇದ್ದೀಯಪ್ಪ.
ಅಂತಹ ಪರಮಾತ್ಮ ನನ್ನ ಮೇಲೆ ಅನುಗ್ರಹ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ಯಾವ ಕರ್ಮವನ್ನು ಮಾಡ್ತಾ ಇದ್ದೇವೆ ಅದನ್ನು ಸರಿಯಾಗಿ ತಿಳಿದುಕೊಂಡು, ಅಲ್ಲಿರುವಂತಹ ಪರಮಾತ್ಮನ ರೂಪವನ್ನು ತಿಳಿದುಕೊಂಡು ಯಾವ ರೀತಿ ಮಾಡಬೇಕು ಸರಿಯಾಗಿ ತಿಳಿದುಕೊಂಡು ಸರಿಯಾಗಿ ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಅದನ್ನೇ ಪರಮಾತ್ಮ ಹೇಳಿದ್ದಾನೆ, ಅದನ್ನೇ ಆ ರೀತಿಯಾಗೇ ಮಾಡು. ಅಗ್ನಿಯಲ್ಲಿಯೂ ನಾನೇ ಇದ್ದೇನೆ, ಆ ಹಾಕುವ ತುಪ್ಪದಲ್ಲಿಯೂ ನಾನೇ ಇದ್ದೇನೆ, ಅದನ್ನು ತೆಗೆದುಕೊಳ್ಳುವವನು ನಾನೇ, ಫಲವನ್ನು ಕೊಡುವವನು ನಾನೇ ಆಗಿದ್ದೇನೆ ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಆದ್ದರಿಂದ ಇದೆಲ್ಲ ಸರಿಯಾಗಿ ತಿಳಿದುಕೊಂಡು ಮಾಡಬೇಕು. ಅದಕ್ಕೆ ಹೇಳಿದು ಕ್ರತುಹೋಮ ಯಜ್ಞ ರಕ್ಷಕನು ನೀನೇ ಅಂತ ಹೇಳಿದ್ದಾರೆ. ಮಾಡುವವರಲ್ಲಿಯೂ ನೀನೇ ಇದ್ದಿ, ಹೋಮದಲ್ಲಿಯೂ ನೀನೇ ಇದ್ದಿ, ಅಗ್ನಿಯಲ್ಲಿಯೂ ನೀನೇ ಇದ್ದಿ, ರಕ್ಷಕನೂ ನೀನೇ ಆಗಿದ್ದಿ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಸರಿಯಾಗಿ ತಿಳಿದುಕೊಂಡು ಮಾಡಿದಾಗ, ಆ ಪರಮಾತ್ಮನ ರೂಪವನ್ನು ಚಿಂತಿಸಿದಾಗ ಪರಮಾತ್ಮ ಅನುಗ್ರಹ ಮಾಡೇ ಮಾಡ್ತಾನೆ. ಅದು ಸರಿಯಾಗಿ ಸರಿಯಾಗಿ ತಿಳಿದುಕೊಂಡು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.